ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋ ಅಲ್ಲಿ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ ather 450 Apex. So actual ಆಗಿ ಈ ವಿಡಿಯೋ ಬಂದ್ಬಿಟ್ಟು ಒಂದು ather ಫ್ಯಾನ್ಸ್ ಗಾಗಿ ಒಂದು ವಿಡಿಯೋ ಅಂತಾನೆ ಹೇಳ್ಬೋದು. ಅದು ಯಾಕೆ ಹಂಗೆ ಹೇಳ್ತಾ ಇದೀನಿ ಅಂತ ಈ ವಿಡಿಯೋ ಕೊನೆ ತನಕ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವಾಗ ಈ ather 450 apex ಬಗ್ಗೆ ನೋಡೋಣ. ಸೊ ಇವಾಗ ಈ ather 450 apex ಬಂದ್ಬಿಟ್ಟು ನಾವು ಫೋಟೋಸ್ ಅಲ್ಲಿ ನೋಡಿರ್ತೀವಿ, ಇಲ್ಲ ಅದನ್ನ ಅನ್ವೇಲ್ ಮಾಡಿದಾಗ ನೋಡಿರ್ತೀವಿ, ಹಲವಾರು ಕಡೆ ಇಮೇಜಸ್ ಅಲ್ಲಿ ನೋಡಿರ್ತೀವಿ. ಬಟ್ ಇವಾಗ ನೀವು ಅದನ್ನ ಲೈವ್ ಆಗಿ ನೋಡಕ್ಕೆ ಪಾಸಿಬಿಲಿಟೀಸ್ ಇದೆ. ಯಾಕಂದ್ರೆ 50 ಡೀಲರ್ಶಿಪ್ ಅಕ್ರಾಸ್ ಕಂಟ್ರಿಗೆ ಬಂದ್ಬಿಟ್ಟು ಇದು ಅರೈವ್ ಆಗಿದೆ. ಸೊ ನೀವು ಅದು ಯಾವ ಡೀಲರ್ಶಿಪ್ ಅಲ್ಲಿ ಇದೆ ಅಂತ ಚೆಕ್ ಮಾಡಿ ನೀವು ಅದ್ ನೋಡ್ಬೇಕಂದ್ರೆ ಆರಾಮಾಗಿ ಹೋಗಿ ನೋಡ್ಬೋದು. ಸೊ ಇದರ Deliveries ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಲಿಮಿಟೆಡ್ ಸಿಟೀಸ್ ಅಲ್ಲಿ ಮಾತ್ರ ಇದು ನಿಮ್ಗೆ ಡೆಲಿವರಿ ಅವೈಲೇಬಲ್ ಇದೆ. ಸೊ ಇದು ಬಂದ್ಬಿಟ್ಟು ಮಾರ್ಚ್ ಫಸ್ಟ್ ವೀಕ್ ಇಂದ ಡೆಲಿವರಿ ಸ್ಟಾರ್ಟ್ ಆಗುತ್ತೆ. ಸೊ ಇದು ನಿಮಗೆ ಬೆಂಗಳೂರು, ಪೂನಾ, ಗೋವಾ, ಸೊ ಈ ಸಿಟೀಸ್ ಅಲ್ಲಿ ನಿಮ್ಗೆ ಡೆಲಿವರಿ ಸಿಗುತ್ತೆ. ಸೊ ಈ ather 450 apex ಬಂದ್ಬಿಟ್ಟು ಒಂದು testament for the superior design and performance ಅಂತಾನೆ ಹೇಳ್ಬೋದು. ಇದ್ರ ಬಿಲ್ಡ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಸೇಮ್ 450X ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಬಿಲ್ಡ್ ಮಾಡಿದ್ರು ಸೇಮ್ ಪ್ಲಾಟ್ಫಾರ್ಮ್ ಅಲ್ಲಿ ಬಿಲ್ಡ್ ಮಾಡಿದ್ದಾರೆ. ಸೊ ಇದರಲ್ಲಿ I catching ವಿಷಯಗಳಂತ ಹೇಳ್ಬೇಕಂದ್ರೆ ನಿಮ್ಗೆ ಮೇನ್ ಆಗಿ I catching ಆಗಿರೋದು ಉಂಟು ಇದರ ಒಂದು ಪೇಂಟ್ ಸ್ಕೀಮ್. ಯಾಕಂದ್ರೆ ಇದರಲ್ಲಿ ನಿಮ್ಗೆ ಒಂದು ಸ್ಟ್ರೈಕಿಂಗ್ ಬ್ಲೂ ಪೇಂಟ್ ಸ್ಕೀಮ್ ಕೊಟ್ಟಿದ್ದಾರೆ, ಜೊತೆಗೆ ನಿಮ್ಗೆ ಒಂದು ಆಕ್ಸೆಂಟೆಡ್ ಆರೆಂಜ್ ಕೊಟ್ಟಿದ್ದಾರೆ. ಇದು ಯಾವ ತರ ಅಂದ್ರೆ ಆ ಶಾಶಿ ಇರುತ್ತಲ್ವ, ಅದು ಬಂದ್ಬಿಟ್ಟು ನಿಮ್ಗೆ ಆರೆಂಜ್ ಅಲ್ಲಿ ಇದೆ. ಬಟ್ ಇದು ವಿಸಿಬಿಲಿಟಿನೂ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಯಾವ ತರ ಅಂದ್ರೆ ನಿಮ್ಗೆ ಸೈಡ್ ಎರಡು ಪ್ಯಾನೆಲ್ ನ ಬಂದ್ಬಿಟ್ಟು ಟ್ರಾನ್ಸ್ಪರೆಂಟ್ ಸೈಡ್ ಪ್ಯಾನಲ್ಸ್ ಕೊಟ್ಟಿದ್ದಾರೆ. ಅದರಿಂದ ನೀವು ಹೊರಗಡೆ ಆರೆಂಜ್ ಶಾಶಿನ ಬಂದ್ಬಿಟ್ಟು ನೀವು ನೇಕಡ್ ಐಸ್ ಅಲ್ಲಿ ನೋಡ್ಬೋದು. ಸೊ ಈ striking blue with orange accent Ather 450 Apex ಬಂದ್ಬಿಟ್ಟು ನಿಜವಾಗ್ಲೂ ಒಂದು eye catching and road presence ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಇದ್ರಲ್ಲಿ ಕೊಟ್ಟಿರೋದು ಒಂದು PMSM ಅಂತ ಹೇಳ್ತಾರೆ. ಸೊ ಅದು ಬಂದ್ಬಿಟ್ಟು ನಿಮ್ಗೆ ಪರ್ಮನೆಂಟ್ ಮ್ಯಾಗ್ನೆಟಿಕ್ ಸಿಂಕ್ರನೈಸ್ ಮೋಟಾರ್ ಅಂತ ಹೇಳ್ತಾರೆ. ಸೊ ಇದರ ಪವರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ 7 ಕಿಲೋವಾಟ್ ಪವರ್ ಇದು ಪ್ರೊಡ್ಯೂಸ್ ಮಾಡುತ್ತೆ. ಹಂಗಂದ್ರೆ ನಿಮ್ಗೆ BHP ಅಲ್ಲಿ ಹೇಳ್ಬೇಕಂದ್ರೆ 9.3 BHP ಇದು ಬಂದ್ಬಿಟ್ಟು ಪ್ರೊಡ್ಯೂಸ್ ಮಾಡುತ್ತೆ. ಪ್ರೀವಿಯಸ್ 450X ಅಲ್ಲಿ ಬಂದ್ಬಿಟ್ಟು 6.8 ಇತ್ತು. Around and approximately 8.5 BHP produce ಮಾಡ್ತಾ ಇತ್ತು. ಸೊ ಇದು ಸ್ವಲ್ಪ ಪರ್ಫಾರ್ಮೆನ್ಸ್ ಜಾಸ್ತಿ ನಿಮಗೆ ಖಂಡಿತ ಸಿಗುತ್ತೆ. ಸೊ ಓಡಿಸುವಾಗ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ನಮಗೆ ಹತ್ತಿರದಲ್ಲೇ ಇದನ್ನ ಒಂದು ಟೆಸ್ಟ್ ಡ್ರೈವ್ ಮಾಡಕ್ಕೆ ಚಾನ್ಸ್ ಸಿಕ್ಕಿದ್ರೆ ಖಂಡಿತ ಈ ಗಾಡಿನ ಓಡ್ಸಕ್ಕೆ ಹೆಂಗಿದೆ ಅಂತಾನು ನಾನು ನಿಮ್ಗೆ ಹೇಳ್ತೀನಿ. If in case ನೀವು ನಮ್ಮ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ನ ಕ್ಲಿಕ್ ಮಾಡಿ. ಯಾಕಂದ್ರೆ ನಾವು ಇದ್ರ ಬಗ್ಗೆ ಬೇರೆ ಯಾವ್ದಾದ್ರು ವಿಡಿಯೋಸ್ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನೆಕ್ಸ್ಟ್ ಹಂಗೆ ಇದ್ರ ಆಕ್ಸಲೇಷನ್ ಬಗ್ಗೆ ಹೇಳ್ಬೇಕಂದ್ರೆ ಇದು 0 to 40 kilometers per hour ಬರೀ 2.9 ಸೆಕೆಂಡ್ಸ್ ಅಲ್ಲಿ ರೀಚ್ ಆಗುತ್ತೆ. ಒಂದು ಎಲೆಕ್ಟ್ರಿಕ್ ಗಾಡಿಗೆ ಖಂಡಿತ ಇದೊಂದು ಒಳ್ಳೆ ಆಕ್ಸಲೇಷನ್ ಅಂತಾನೆ ಹೇಳ್ಬೋದು. ಸೊ ಇದ್ರಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋ ಸ್ವಲ್ಪ ಫೀಚರ್ ಬಗ್ಗೆ ಹೇಳ್ಬೇಕಂದ್ರೆ ಇದ್ರಲ್ಲಿ ನಿಮ್ಗೆ ಮ್ಯಾಜಿಕ್ ಟ್ವಿಸ್ಟ್ ಫೀಚರ್ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಿಮ್ಗೆ ರೀಜನರೇಟಿವ್ ಬ್ರೇಕಿಂಗ್ ಸಿಸ್ಟಮ್ ಕೂಡ ಕೊಟ್ಟಿದ್ದಾರೆ. ಸೊ ಈ ರೀಜನರೇಟಿವ್ ಬ್ರೇಕಿಂಗ್ ಸಿಸ್ಟಮ್ ಬರೀ ಗಾಡಿನ ಒಂದು ಕಂಟ್ರೋಲ್ ನ ಬ್ಯಾಲೆನ್ಸ್ ಮಾಡೋದ್ರ ಮಾತ್ರ ಅಲ್ಲದೆ ಇದು ನಮ್ಗೆ ಕ್ಲೇಮ್ಡ್ ರೇಂಜ್. ಸೊ ಇವ್ರು ಕ್ಲೇಮ್ ಮಾಡಿರೋದು ಬಂದ್ಬಿಟ್ಟು 157 kilometers per charge claim ಮಾಡಿದ್ದಾರೆ. ಸೊ ಇದಕ್ಕೆ ಸಪೋರ್ಟಿವ್ ಆಗೋ ಆ ರೀಜನ್ ಬ್ರೇಕಿಂಗ್ ಸಿಸ್ಟಮ್ ಖಂಡಿತ ವರ್ಕ್ ಆಗುತ್ತೆ. ಸೊ ರೀಜನ್ ಇಂದ ನಿಮ್ಗೆ ನೆಗೆಟಿವ್ ಥ್ರಾಟಲ್ ಮಾಡುವಾಗ ಆಟೋಮೆಟಿಕ್ ಆಗಿ ನಿಮ್ಮ ಬ್ಯಾಟ್ರಿನೂ ಚಾರ್ಜ್ ಆಗುತ್ತೆ. ಸೊ ನೆಕ್ಸ್ಟ್ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ಈ ather 450X 1,89,000 ex showroom price ಆಗಿದೆ. ಇದರಲ್ಲಿ ನೀವು ನೋಟ್ ಮಾಡಬೇಕಾಗಿರೋ ವಿಷಯ ಏನಂದ್ರೆ, ಇದರಲ್ಲಿ ನಿಮಗೆ ಫೇಮ್ 2 ಸಬ್ಸಿಡಿ ಸಿಗಲ್ಲ. ಸೊ ಈ 450 Apex is not applicable for FAME 2 subsidy. ಯಾಕಂತ ಹೇಳಿದ್ರೆ, ನಾವು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದಾಗ ಈ ಫ್ಯಾನ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಈ ವಿಡಿಯೋ ಅಂತ. ಯಾಕಂದ್ರೆ ಇದು ಬರೀ ಒಂದು ಲಿಮಿಟೆಡ್ ನಂಬರ್ಸ್ ಅಲ್ಲಿ ಮಾತ್ರ ನಿಮ್ಗೆ ಸಿಗತ್ತೆ. ಸೊ ಆ ನಂಬರ್ಸ್ ಎಷ್ಟಂತ ather ಅವ್ರು ಇನ್ನೂ ಆಚೆ ಹೇಳಿಲ್ಲ, but it's an limited edition ಅಂತ ಹೇಳ್ಬೋದು. ಸೊ ಈ ವರ್ಷದ ಕೊನೆ ತನಕ ಮಾತ್ರ ನಿಮಗೆ ಈ 450 Apex ನ ಬುಕಿಂಗ್ ಇಲ್ಲ ಡೆಲಿವರಿ ತಗೊಳ್ಳೋದು ಸಾಧ್ಯತೆ. ather ಫ್ಯಾನ್ಸ್ಗೆ ಈ ather 450 Apex ನ ಡಿಸೈನ್ ಬಗ್ಗೆ ಪ್ಲಸ್ ಇದ್ರಲ್ಲಿ ಆಡ್ ಮಾಡಿರೋ ಸ್ವಲ್ಪ ಫೀಚರ್ಸ್ ಅಂಡ್ ಇದರ ಪವರ್ ಇಂಪ್ರೂವ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and ride safe.